ಚುಟುಕು ಅನ್ನುವಂಥದ್ದು ಈಗ ಕೂಡ ಒಳ್ಳೆಯ ರೀತಿಯಲ್ಲಿ ಅಸ್ತಿತ್ವವನ್ನು ಉಳಿಸಿಕೊಂಡು ಮುನ್ನಡೀತಾ ಉಂಟು. ಜೇಸಿ ಸೀನಿಯರ್ ದೇಶಿ ಸಹಯೋಗದಲ್ಲಿ ನಮ್ಮ ಕರ್ನಾಟಕ ಚುಟುಕು ಸಾಹಿತ್ಯ ಸಮ್ಮೇಳನ ಆಗ್ತಾ ಉಂಟು ಇವತ್ತಿನದ್ದು. ಅವರಿಗೆ ಕೂಡ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ. ನಮ್ಮ ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ ಇದು ಕವಿ, ಸಂಘಟಕ ಹಾಗೂ ಪತ್ರಕರ್ತರಾದಂತಹ ಕೃಷ್ಣಮೂರ್ತಿ ಕುಲಕರ್ಣಿಯವರು, ಅವರು ರಾಜ್ಯ ಸಂಚಾಲಕರು. ಅವರ ಒಂದು ನೇತೃತ್ವದಲ್ಲಿ ನಮ್ಮ ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ತಿನ ಕಾರ್ಯಗಳು ನಡೀತಾ ಉಂಟು. ಅವರು ನಮಗೆ ಪ್ರೇರಣೆ ಮತ್ತು ನಮಗೆ ಅವರು ಮಾದರಿ ಅಂತ ಹೇಳಲಿಕ್ಕೆ ನಮಗೆ ಹೆಮ್ಮೆ ಎನಿಸ್ತದೆ. ನಾನು ಸುಮಾರು ಅಶೋಕ್ ಕುಮಾರ್ ಕಾಸರಗೋಡು ಅವರು ಇರುವಾಗಲೇ ಅವರ ಜೊತೆಗೆ ನಾನು ಕಾರ್ಯದರ್ಶಿಯಾಗಿದ್ದೆ. ಹಾಗೆ ಜಯಾನಂದ ಪೆರೇಜ್ ಅವರು ಉಪಾಧ್ಯಕ್ಷರಾಗಿದ್ದರು. ನಾವು ಅನೇಕ ಇಲ್ಲಿ ಮೂಡುಬಿದ್ರೆ ಹಾಗೆ ಕಲ್ಲಡ್ಕ ಸೇರಿದಂತೆ ಹಲವು ಕಡೆಗಳಲ್ಲಿ ನಾವು ಸಾಹಿತ್ಯ ಕಮ್ಮಟಗಳನ್ನು ಮಾಡಿದ್ದೇವೆ. ಅವರ ಒಂದು ಅಕಾಲಿಕ ಮರಣದ ನಂತರ ಜಯಾನಂದ ಪೆರೇಜ್ ಅವರು ದಕ್ಷಿಣ ಕನ್ನಡ ಜಿಲ್ಲಾ ಚುಟುಕು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದರು. ಹಾಗೆ ನಾನು ಅವರ ಕಾರ್ಯದರ್ಶಿಯಾದೆ. ಆ ಮೂಲಕ ನಾವು ಈಗ ಹಲವು ವರ್ಷಗಳಿಂದ ಮೂಡುಬಿದ್ರೆ, ಬಂಟ್ವಾಳ ಹಾಗೆ ಬೇರೆ ಬೇರೆ ತಾಲೂಕುಗಳಲ್ಲಿ ನಾವು ಪೊಳಲಿ ಸೇರಿದಂತೆ ಹಲವು ಕಡೆ ನಾವು ಸಾಹಿತ್ಯ ಕಮ್ಮಟಗಳನ್ನು ಮಾಡ್ತಾ ಇದ್ದೇವೆ. ಅದಕ್ಕೆ ನಮಗೆ ಪ್ರೋತ್ಸಾಹವನ್ನು ಕೊಡುವುದ ಕೊಡುತ್ತಾ ಇದ್ದಾರೆ ಯಾರು ಅಂತ ಹೇಳಿದರೆ ರಾಜ್ಯ ಸಮಿತಿಯವರು. ನಮ್ಮ ರಾಜ್ಯ ಸಂಚಾಲಕರು ಎಷ್ಟೇ ಸಣ್ಣ ನಮ್ಮ ಸಾಹಿತ್ಯ ಕಮ್ಮಟ ಇರಲಿ, ಎಷ್ಟೇ ಸಣ್ಣ ಸಣ್ಣದು ಪುಟ್ಟದು ದೊಡ್ಡದು ಅಂತ ನೋಡದೆ ಸಾಹಿತ್ಯ ಸಮ್ಮೇಳನ ಅಥವಾ ಸಾಹಿತ್ಯ ಕಮ್ಮಟ ಇರಲಿ, ಯಾವುದೇ ಇರಲಿ, ಎಲ್ಲದಕ್ಕೂ ಕೂಡ ಅವರು ನಮಗೆ ಪ್ರೋತ್ಸಾಹವನ್ನು ಕೊಡ್ತಾ ನಮ್ಮೊಂದಿಗೆ ಅವರು ಯಾವಾಗಲೂ ಬರ್ತಾರೆ. ಅವರು ನಿನ್ನೆಯೇ ಹೊರಟು ಬಂದು ನಿನ್ನೆ ತಂಗಿ ಇವತ್ತು ನಮ್ಮನ್ನು ಸೇರಿಕೊಂಡಿದ್ದಾರೆ. ಅವರು ನಮಗೆ ಆದರ್ಶ ಅಂತ ಹೇಳ್ಬೋದು. ಬೆಳ್ತಂಗಡಿ ಹಾಗೆ ಮಂಗಳೂರು ಹಾಗೆ ಬಂಟ್ವಾಳ ಸೇರಿದಂತೆ ಹಲವು ಕಡೆ ನಮ್ಮ ತಾಲೂಕು ಘಟಕಗಳು ಕೆಲಸಗಳನ್ನು ಮಾಡ್ತಾ ಇವೆ, ಸಾಹಿತ್ಯಪರ ಕೆಲಸಗಳನ್ನು ಮಾಡ್ತಾ ಇವೆ. ಹಾಗೆ ನಮ್ಮ ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ತಿಗೆ ಯಾವುದೇ ಅನುದಾನ ಇಲ್ಲ, ನಮ್ಮ ರಾಜ್ಯ ಸಂಚಾಲಕರು ಹೇಳಿದ ಹಾಗೆ. ಅದಕ್ಕೆ ನಮಗೆ ಸಾಹಿತ್ಯ ಪೋಷಕರೇ ನಮಗೆ ಎಲ್ಲದಕ್ಕೂ ಕೂಡ ನಮಗೆ ಸಹಕಾರವನ್ನು ನೀಡ್ತಾ ಇರುವಂಥದ್ದು. ಸರ್ಕಾರದಿಂದ ನಮಗೆ ಈ ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ತಿಗೆ ಹೆಚ್ಚಿನ ಅನುದಾನ, ಪ್ರೋತ್ಸಾಹ ಸಿಗುವಂತಾಗಲಿ. ಹಾಗೆ ನಮ್ಮ ರಾಜ್ಯ ಸಂಚಾಲಕರಿಗೆ ಕೂಡ ರಾಜ್ಯೋತ್ಸವ ಸೇರಿದಂತೆ ಹಲವು ಪ್ರಶಸ್ತಿ ಪುರಸ್ಕಾರಗಳು ಒಲಿದು ಬರಲಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ ನೀಡ್ತೇನೆ.